ಇವ್ವ, ಈ ಹುಡುಗಿ ಎಲ್ಲಿ ಹೋಗೈತ್ ನೋಡ್ದ. ಮನಿ ದೇವ್ರ ಮುಂದ್ ದೀಪ ಹಚ್ಚಂತಂದಿನಿ, ಎಲ್ಲಿ ಹೊರಗಡಕ್ ಹೋಗ್ಯಾಳ ಯಾರಿಗ್ ಗೊತ್ತು. ಒಂದ್ ದೇವ್ರ ಮುಂದ್ ದೀಪ ಹಚ್ಚೋದು ಗೊತ್ತಿಲ್ಲ, ಒಂದ್ ಊದಿನ ಕಡ್ಡಿ ಹಚ್ಚೋದು ಗೊತ್ತಿಲ್ಲ. ಯಾಕ ಮಕ್ಳು ಇದ್ದು ಉಪಯೋಗ ಇಲ್ಲ. ನನ್ನ ಗಂಡಂತೂ ಒಂದ್ ದಿನ ದೇವ್ರ ಮುಂದ್ ದೀಪ ಹಚ್ಚಲ್ಲ, ಒಂದ್ ಊದಿನ ಕಡ್ಡಿ ಬೆಳಗೋದಿಲ್ಲ ನೋಡ್. ಗಂಟೆ ಅಂತೂ ಮುಟ್ಟುದ ಇಲ್ಲ ಅವ್ ದೇವ್ರ ಮುಂದ್. ಚೈತ್ರ, ಏ ಚೈತ್ರ,
ಮಮ್ಮಿ ಒದ್ರಾಕತ್ತಿದ್ದಲ್ಲ
ಅಯ್ಯವ್ವ, ಏನ್ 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 ಅಯ್ಯವ್ವ, ಏನಿತ್ತ ಆಕಾರ ಏರಿಸ್ಕೊರ ನೀನ.
ಮಮ್ಮಿ, ಇದು ಪ್ಯಾಶನ, ಇದು ಪ್ಯಾಶನ
ಊರ್ ಮಂದಿ ಮುಂದೆಲ್ಲ ಪ್ಯಾಶನ್ ಅಂತ, ಆ ಹಿಂದಿನ ಮುಂದ ಮುಂದಿನ ಹಿಂದ ಅಂಗಿ ಹಾಕೊಳಕರ ಬರ್ತತ ಏನಿಲ್ಲ ಯಾರಿಗೊತ್ತ.
ಮಮ್ಮಿ, ಇದು ಪ್ಯಾಶನ.
ಏನ್ ಪ್ಯಾಶನ್, ಏನ್ ಪ್ಯಾಶನ್?
ಎಲ್ಲಾರು ಉಟ್ಕೊಂಡಾರ ಅಲ್ಲಿ ಮಮ್ಮಿ, ನಾನು ಉಟ್ಕೊಂದಿನಿ ಪ್ಯಾಶನ್.
ಎಲ್ಲಾರು ಉಟ್ಕೊಂಡಾರ ಅಂದ್ರೆ ನಿನ್ನಂಗೆ ಕಳ್ಕೊಂಡ್ ನಿಂತಿಲ್ಲ ಅಲ್ಲಿ, ಚಂದಗೆ ಹಿಂಗ ಇರು.
ಹ್ಞೂ
ಈಗ ನಿಮ್ಮ ಅಪ್ಪ ಬಂದ್ ಕೇಸ್ ಮತ್ತ ಇಬ್ಬರನ್ನು ಕೂಡ ಹೊಡಿತಾನ.
ಹ್ಞೂ.
ಮುಂದಿನ ಹಿಂದ ಹಿಂದಿನ ಮುಂದ ಕಟ್.
ಮುಂದಿನ ಹಿಂದೆ ಏನೇ ಮಮ್ಮಿ?
ಇಲ್ಲಿ ನೋಡ್ದ, ಹಿಂಗ್ ಕಟ್ಕೊಳ್ಳೋದಿದು, ಹಿಂಗ್ ಕಟ್ಕೋ.
ಮಮ್ಮಿ ಹಿಂಗೆ ಎಮ್ಮಿ ಕಟ್ಟಲ್ಲ.
ನಾನ್ ನಿನ್ನ ಕಟ್ಟಾತೇನ ಅದಕ್ಕ.
ಹ್ಞೂ ಹ್ಞೂ.
ಹಾ, ಎಮ್ಮಿ ಇದ್ದಂಗ ಅದಿ ಅಂತ ಹೇಳಿ. ಅಲ್ಲ, ಇಲ್ಲಿ ಇದನ್ನ ಇಟ್ಟಿದ್ನಲ್ಲ, ಇಲ್ಲಿ 2 ಚಾಕ್ಲೇಟ್ ಇಟ್ಟಿನಲ್ಲ, ಯಾವಾಗ ತಗೊಂಡೋಗಿ ತಿಂದಿ?
ಏನ್ ಮಮ್ಮಿ? ಆಗಳ ತಿಂದಿನಿ ಮಮ್ಮಿ.
ಮತ್ ಎಟ್ಲ ತಿನ್ನೋದು, ಮತ್ ಹೊಟ್ಟೆ ಕಡೆ ಆತೈತ್ ಹೊಟ್ಟೆ ಕಡೆ ಆತೈತ್ ಅಂತ ಬೀಳುದು.
ನಂಗೆ ಹೊಟ್ಟೆ ಹಸಿತೈತಿ ಮಮ್ಮಿ, ತಿಂದೀನಿ.
ಎಲ್ಲಾರ್ದು ಮುಂಜಾನೆ ಹೊಟ್ಟೆ ಕಡದ್ರ ನಿಂದ ರಾತ್ರಿನ ಹೊಟ್ಟೆ ಕಡಿತೈತಿ. ಅದೆಂತ ಹೊಟ್ಟೆರ ಐತೆ ಯಾರಿಗೊತ್ತ.
ಹೊಟ್ಟೆ ಹಸಿತೈತಿ, ತಿಂತೀನಿ ಮಮ್ಮಿ.
ಹಾ, ಈಗ ಹೊರಗೆ ಆಡಾಕ್ ಹೋಗು, ಒಂದಿಷ್ಟು ಮುಸುರು ಅದಾವ ತಿಕ್ತೀನಿ, ಸಂತಿಗೆ ಹೋಗುಣ ಇಬ್ರು ಕೂಡಿ.
ಹಾ ಹಾ, ತಗೊಂಬರ.
ಯಾರ ಜೋಡಿ ಜಗಳ ತಕೊಂಡ್ ಬರ್ಬೇಡ ಹೇಳಾತ ನೋಡ. ಆ ಬಾಜು ಹುಡುಗನ್ ಜೊತೆ ಏನ್ರ ಜಗಳ ತಕೊಂಬಂದ್ರ ಗಂಡಸುರ ಬಾರ ಆಡಿದೆ ಅಂದ್ರ ಮತ್ತೆ ಹಲ್ಲ ಮುರಿತೀನಿ ನೀನು.
ಇಲ್ಲ ಮಮ್ಮಿ, ಅವ ಇಷ್ಟ ಮಾಡ್ತಾನ ನನ್ಗೆ ಬರೇ.
ಹೋಗ್ ಶಾನೇದಿ. ಹಾ, ನೀ ಇಷ್ಕ್ ಇಷ್ಕ್ ಮಾಡಾನ ಹಲ್ ಕಿಸ್ಕೊಂಡ್ ಹೋಗಿ ನಿಂದ್ರ ಅವ್ನ ಮುಂದ.
ಇಲ್ಲಿ ನಿಂದ್ರಲ್ಲ ಮಮ್ಮಿ.
ಹಾ ಹೋಗ, ಹಾ ಹೋಗ.
ಹೊಲ ಮಮ್ಮಿ.
ಇಲ್ಲ ಮಮ್ಮಿ, ಇಲ್ಲ ಮಮ್ಮಿ, ಏನ್ ಹುಟ್ಟಬಾರ್ದ ಹುಟ್ಟೈತೆ ಯವ್ವ ಇದು. ಅಕ್ಕ ಹೋಗ್ಬಿಟ್ಟೈತ್ ನನಗ.
ಯಶವಂತ, ಏ ಜಳಕ ಮಾಡಿ ಮಾಡಿ ವಾಪಸ್ ವಾಪಸ್ ಮಕ್ಕೊಂತಿಲ್ಲ, ಹೊತ್ತೆ ಯಾರೈತಿ ನೆತ್ತಿ ಮೇಲೆ. ಅಯ್ಯೋ ಇದ್ರ ಇದೆ ಕಣ್ತಿ
ಏನ್ ಮಾಡ್ಬೇಕವ್ವ?
ಅಲ್ಲ, ನಿನಗೆ ಮುಂಜಾನೆ ಎದ್ದು ಜಳಕ ಮಾಡಿಸಿ ರೆಡಿ ಮಾಡಿ ನೀ ಹೊಳ್ಳಿ ಬಂದು ಮಕ್ಕೊಂಡಿಲ್ಲ ನೀನ.
ಮತ್ತೆ ಸಾಲ ಚುಟ್ಟು ಕೊಟ್ಟೈತಿ, ಏನ್ ಮಾಡ್ಲಿ?
ಸಾಲ್ ಸುಟ್ಟಿ ಕೊಟ್ರೆ ಮಕ್ಕೊಂಬಿಡದ?
ಹ್ಞೂ
ನೀನು ಬಡಿತೀನಿ ನಿನಗ.
ಬಡಿತೆ ಮತ್ತೆ ನಾ ಏನ್ ಮಾಡಿ ಮತ್ತೆ?
ಹೋಗಲ್ಲ ಆಟ ಆಡಕ್ ಹೋಗಿ ಹುಡುಗರ ಜೊತೆ.
ನಾ ಹೋಗಲವ, ಹೊರಗೆ ಹೋದ್ರೆ ನದ್ರಕತ್ತ ನನಗೆ.
ಅಯ್ಯೋ ಅಯ್ಯೋ ಅನ್ನೋದರ ಕತೆ ಭಾಳ ಕರ್ಪೂರದ ಗೊಂಬೆ.
ಕರ್ಪೂರದ ಗೊಂಬಿ ಇವ ಹಂಗ ಅಂದಿಲ್ಲ. ಮತ್ತೆ ನಾ ಕರ್ಗದೀನಿ, ನೀ ಬೆಳಗದಿಲ್ಲ.
ಅದಕ್ಕ ನೀ ಕರ್ಪೂರದ ಗೊಂಬೆ ಅಪ್ಪ.
ಒಂದು ಬರ್ಬರ್ತ ಕರ್ಗ ಕರ್ನುವ. ನೀ ಯಾವ ಗೊಂಬೆವ?
ನಾನ ನಿಮ್ಮಪ್ಪನ ಗೊಂಬೆ.
ಗೊಂಬೆ ಇವ ನಿಮ್ಮ ಮತ್ತೆ ನಿಮ್ಮ ಮದುವೆ ಆದಾಗ ನನ್ನ ಮತ್ತೆ ನಿಮ್ಮ ಮದುವೆಯಾಗ ನನ್ನ ಫೋಟೋನ ಇಲ್ಲ.
ಏನ್ ಹಡ್ದಿನಿ ಅವ್ವ, ಯಾವ ಮುಹೂರ್ತದಾಗ ಹುಟ್ಟಿ ನೀನು?
ಮತ್ತೆ
ಮದುವೆ ಆಗಿರ್ತೈತಿ, ನೀ ಎಲ್ಲಿಂದ ಬರ್ತಿ? ಉಲ್ಟಾ ಪಲ್ಟಾ ಉಲ್ಟಾ ಪಲ್ಟಿ ಕ್ವಶನ್ ಕೇಳ್ಕೊಂತ ಅಲ್ಲಿ ರೇಷನ್ ಅಂಗಡಿಗೆ ಹೋಗಿ ಎಪ್ಪಟ್ಟು ಕೊಟ್ಟು ಬಾ.
ಹಾ, ಇರಕ್ ಒಂದ ಹೆಬ್ಬಟ್ಟ ಐತವ, ಅವ್ರಿಗೆ ಕೊಟ್ಟು ನಾ ಏನ್ ಮಾಡೋನು?
ಅಲ್ಲಪ್ಪ ಅದನ್ನ ಹೇಳಿಲ್ಲ ನಾನು. ಏ ನಿನ್ನ ಬುದ್ಧಿ, ಹೆಬ್ಬಟ್ಟಿಂಗ ತಂಬು ಹಿಂಗೆ ಕೊಟ್ರ ರೇಷನ್ ಕೊಟ್ಟು ಕಳಿಸ್ತಾರ ಅವರು.
ಹ್ಞೂ ತಂಬ. ಯವ್ವ, ಕೈಯ ಯಾಕೆ ಕೊಡ್ಬೇಕು, ಕಾಲು ಕೊಡಂಗಿಲ್ಲ ಅದಕ್ಕೆ.
ಹ್ಞೂ, ಕಾಲಾನ್ ಕೊಟ್ಟು ಕೊಟ್ಟು ಬಾ, ನೀನು ಕಾಲ್ ಕಾಲ್ ಮರ್ಲಿ ಕೊಟ್ಟು ಕಳಿಸ್ತಾರ ಅವ್ರು.
ಹಂಗ ಹೊಡಿತಾರ.
ಹ್ಞೂ, ಕೊಟ್ಟು ಬಾ ನೀ.
ಮತ್ತೆ ನಿಂದ ಹೆಬ್ಬಟ್ಟು ಬರಂಗಿಲ್ಲನು?
ನನ್ ಬರ್ತೈತಿಪ್ಪ, ಮನ್ಯಾಗ ಕೆಲಸ ಅದಾವ, ನಾನು ಕೆಲಸ ಮಾಡ್ತೇನೆ. ನಿಮ್ಮಪ್ಪ ಹೊರಗೆ ಹೋಗ್ಯಾನ, ನೀ ಹೆಬ್ಬಟ್ಟು ಕೊಟ್ಟು ಬಂದಿ ಅಂದ್ರೆ ಅವ್ರ ರೇಷನ್ ಚೀಲ ಎತ್ಕೊಳಕ್ ಬರ್ತಾನ, ನೀ ಹೋಗಿ ಕೊಟ್ಟು ಬಾ.
ಇವ ನನ್ನ ಹೆಬ್ಬಟ್ಟಿನ ಇಡೀ ಮನೆ ನಡೀತದೆ.
ಭಾಡ್ಯಾ, ನೀನು ಏನ್ ಜೋಡಾಗಿಲ್ಲ ನೀನು?
ನಂಗ ಬಡಿಬಾರ್ದು.
ಇಲ್ಲ
ಯವ್ವ ನಿಂದ್ರಿ ನಿಂದ್ರಬೇ. ಯವ್ವ ಈಗ ಇಷ್ಟೆಲ್ಲ ಬಡಿತಿಲ್ಲ, ಬಾಜು ಮನೆಗೆ ಹೋಗಿ ಜಗಳ ತೆಗೆದ ಬಿಡ್ತೀನಿ.
ಏನ್ ನಿಂದ್ರಂತಿ? ಹಾ ಹಾ, ಏ ಯಪ್ಪ ಬಾ ಇಲ್ಲಿ ಬಾ. ಲಾ ನಿಂದಿರಲ್ಲ ಯಪ್ಪ, ಎಲ್ಲಿ ಜಗಳ ತೆಗಿತಾರ? ನಿಂದಿರ, ತೆಗಿಯಲ್ಲ ಬಾಗ್ಲ. ಯಶವಂತ ಏ ತೆಗಿಯಪ್ಪ,
ಯಾಕ ಬೇ ನಿಮ್ಮ ಮೌನ ಇವತ್ತು ಕುಸ್ತಿನ
ಕುಸ್ತಿ ಗಿಸ್ತಿ ಆಡ್ಬೇಡಪ್ಪ, ಅವ್ರು ಬಾ ಜಗಳ ಗಂಟ್ರದಾರ, ಜಗಳ ಗಂಟ್ರದಾರ.
ಬಾಜು ಮನೆಗೆ ದುಟ್ಟ ಹರಿಯದ,
ಯಶವಂತ ಹೇಳೋದ್ ಕೇಳ.
ಬಾಜು ಮನೆ ಆಕಿನ ಓಡಿಸ್ಕೊಂಡ್ ಹೋಗದ.
ಬಾಜು ಮನೆಕ್ಯಾ ಮೆಟ್ಟ ಮೆಟ್ಟಿಲ್ ಹೊಡಿತೀನಿ ನಾನು ಯಶವಂತ ನಿನ್ನ.
ಹಾ, ಆಕಿನ ಹಿಡಿದು ಪೂರ ಅನ್ಸದ.
ತೆಗಿಯಲ್ಲ ಪುರ್ ಅನಸ್ತ, ಅವ್ರಪ್ಪ ನಿನ್ನ ಪುರ್ ಅನಸ್ತಾನ. ತೆಗಿ ಬಾಗ್ಲ. ಏನ್ ಜೋಡಾಗತ್ತೆ, ತೆಗಿಯಲ್ಲ ಯಪ್ಪ, ಏನ್ ತಲೆ ತಿಂತೀವ ಮಾರಾಯ
ಯವ್ವ ಇವತ್ತು ಅವ್ರ ಅಪ್ಪನ ರಾತ್ರಿ ಮಕ್ಕೊಂದ ಕಲ್ಲಿ ಅವ್ರದ
ನೀ. ಏನ ಕೂತ್ ತರಾಕ ನಿಂತೀನಿ ನಮಗ.
ಕೂತಲ್ಲ. ಇವತ್ತು ಅವ್ರ ಅಪ್ಪ ಸ್ಟೇಟಸ್ ಹಾಕುದ ಮರಳಿಬಾರದು ಊರಿಗೆ ಅಂತೇಳಿ ಹಾಕ್ತೀನಿ ನೋಡ, ಹೋಗೇ ಬಿಡ್ತೀನಿ ಟಾಟ.
ಏ ಯಪ್ಪ,
ನಮ್ಮವ್ವ ಬೈತಾಳ, ಯವ್ವ ನಮ್ಮವ್ವ ನೋಡಿದ್ರಿ ಸದ್ ಬೈತಾಳ. ನಂಗೆ ಗೊತ್ತಿದ್ದಿಲ್ಲ, ಇಲ್ಲೇ ಓದಿನಿ. ನಮ್ಮವ್ವ ಬರ್ತಾ ಇಸದ. ಯವ್ವ ನಮ್ಮ ಮಮ್ಮಿ ಬರಾನ ಬೈತಾ ಇಸದ. ಏ ಮಮ್ಮಿ, ಯವ್ವ ಯವ್ವ ಹುಚ್ಚಿ ಓದಿನಿ, ನೀ ಹೊಡಿಬೇಡ್ವೆ. ಹುಚ್ಚಿ ಓದಿ
ನಿನಗೇನ್ ಬೇರೆ ಕಡೆ ಜಾಗದು ಇದ್ದಿಲ್ಲನ? ಪೈಖಾನಿದು ಅದಾವಲ್ಲಿ, ಬಚ್ಚಲ ಐತಿ, ಪೈಖಾನೆ ಐತಿ. ಹೋ ಒತ್ತರ ಒತ್ತರ ಕೊಡ್ತೈತಿ ನಿನಗ, ಏನ್ ಒತ್ತರ ಕೊಡ್ತೈತಿ?
ಒತ್ರ ಕೊಟ್ಟಿತ್ತು ಮಮ್ಮಿ,
ನಡಿ ಹೋಗ್ ಕಾಲ್ ತಕೊಳೋಗ್ ನಡಿ ಹೊರಗೆ.
ಹುಚ್ಚಿ ಒತ್ತರ ಕೊಟ್ಟಿತ್ತು.
ಇಲ್ಲಿ ಬಂದ್ ಇಲ್ಲಿ ಕುಂತಿ ಅಲ್ಲಿ ನಡಿ, ಕೈ ಕಾಲು ಮತ್ತಿ ತೊಳ್ಕೊಂಡ್ ನಡಿ.
ಹ್ಞೂ ಮಮ್ಮಿ.
ಏನ್ ಕಾಡಾಕತ್ತಿದಿ ನೀನು? ನಿನ್ ನಿನ್ ನಿನ್ನ ಈ ಸಾಲ್ಯಾರ ಯಾಕ ಸೂಟಿ ಕೊಟ್ಟಿದ್ದಾವೋ ಅನ್ನಕತ್ತೇನ್ ನೋಡ್ನಾ. ಏನ್ ಎದಕ್ ಮಾಡತ್ತಿ? ಬಿಡ ಅಂಗಿ ಕೆಳಗ.
ಸೋದ ಮಮ್ಮಿ, ತಾಗಿ ಒಳಗಿನ ಚಡ್ಡಿ.
ಅತ್ ಇವತ್ತು ನಿಮ್ಮಪ್ಪ ಬರೋ ಮಟ್ಟ ಅದ ಅಂಗಿ ಮ್ಯಾಗ ಇರು, ಹೊಲಸ್ ನಾರ್ಕೊಂತ ನಿಂದ್ರಿ ಇಲ್ಲೇ.
ಅಪ್ಪ ನಿನಗ್ ಬೈತಾನ ಮಮ್ಮಿ,
ಬೈಲಿ ನೀನ್ ಕರಿ ಮೋತಿ ಕಾಲ್ ಮಾರಿ ಕಳಿಲಿ, ಏನ್ ಇದಿಯಾಗಿದ್ಯಾ ನೀ? ಗೊತ್ತಾಗುದಿಲ್ಲ? ಹಾ, ಸಣ್ಣಾಕಿದಿ ನೀನು,
ನಾ ಅಪ್ಪನ್ ಮುಂದೆ ಹೇಳ್ತೀನಿ.
ಹೋಗ್ ಸರಿಯಾಗಿ ನಡೆ. ಏನ ಯವ್ವ, ಈ ಮುಂಜಾನೆಯಿಂದ ಇಕ್ಕುರ್ದ ಮಾಡೋದಾಗ್ತೈತಿ, ಬರೀ ಸಂಚಲ ಕೆಲಸ, ಮನ್ಯಾಗಿಂದು ಮಾಡು ಹೊರಗಿಂದು ಮಾಡು.
ನಡುವೂರಾಗ ಕಡದರ ಕಡಿಲಿ ಗಿಡಿ ಬಿಡುದಿಲ್ಲ ನಿನ್ನ ಹೊತ್ತ ಒಯ್ತನ. ಅಲ್ಲ ಕಳ್ಳೆ ಅಬ್ಬಬ್ಬ ಸತ್ರೆ,
ಕರಿಮರಿ ಕಲ್ಯ ಕರಿಮರಿ ಕಲ್ಯ ಸ್ವಚ್ಛಗೆ ತೊಳ್ಕೊ ಮಕನ, ಇಲ್ಲಂದ್ರ ಚಪ್ಪಲ ಹೇರ್ತೇನ.
ನಾ ನಮ್ಮವನ ಕರ್ಕೊಂಡ ಬರ್ತೇನ, ನಮ್ಮವ್ವ ಚಪ್ಪಲ ತಗೊಂಡ ನಿನ್ನ ಮಾರಿ ಮಾರಿ ಬಿಡ್ತಾಳ.
ಹಾ, ನಾ ಹರದ ಬಿಡತೇನ. ಹಾ, ಏನಂತಿ ಏನಂತಿ? ದೊಡ್ಡಾರು ಸಣ್ಣರು ಮಾತಾಡೋ ಗೊತ್ತಿಲ್ಲ. ನನ್ನ ಮಗಳ ಬಂಗಾರ ಅಂತದ ಐತಿ, ಐಶ್ವರ್ಯ ರೈ ಆಗ್ಯಾಳಂತ ಲೈನ್ ಹೊಡಿಲಾಕ್ ಬರ್ತಿ. ಆಜು ಬಾಜು ಮನ್ಯಾನಾರ ಅಂತಂದ್ರ ನೀವ ಈ ನಮ್ಮನಿ ಹೇಳ್ತೀನೋ ಕೆಲ್ಸ ಮಾಡ್ರ, ರೋಡ್ನ್ಯಾರ ಏನ್ ಮಾಡ್ತಾರ?
ಹೌದವ್ವ, ನಾವ್ ಏನ್ ಕೆಲಸ ಮಾಡ್ತೀನಿ ಚಲ್.
ಹಾ, ಹೌದ.
ನಿನ್ನ ಮಗಳು ಏನಂತಾಳ ಗೊತ್ತಾನ? ನಾನು ನೋಡಿ ಹಿಂದೆಂದ ಬರ್ಬ್ಯಾಡ ಧಾರವಾಡ ಮೀರ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗ್ಯಾರ.
ಏನಂತಾಳ? ಹಾ, ಮತ್ತ ಚಂದ ಹಾಡ್ಯಾಳಕಿ, ನನ್ನಂತ ಮಗಳಿಲ್ಲ ಅಂತ ಹೇಳಿ.
ಚಂದ ಆಡ್ತಾಳವ್ವ ನಿನ್ನ ಮಗಳು ಚಲುವಿ.
ಹಾ,
ನೋಡ್ಲಾ, ದೊಡ್ಡ ಸಚಿ ಮಾಡಕ್ ಕುಂತಾರ ಇಲ್ಲಿ.
ಹೌದಾ? ನಿನ್ನಂಗ ನಾ ಏನ್ ನಾಟಕ ಮಾಡಕ್ ನಿಂತಿಲ್ಲ ಅಲ್ಲಿ ಇಲ್ಲಿ.
ಇಲ್ಲ ನಾಟಕ್ಕೆಲ್ಲ ಆರ್ಕೆಸ್ಟ್ರಾ ಮಾಡಕ್ ಕುಂತಿ ಬರ್ತಿದ್ದೇನು?
ಹಾ, ಇಲ್ಲ ನೀನ ಬಾ, ನಮ್ಮಲ್ಲೇ ಒಂದ್ ಸೀಟ್ ಖಾಲಿ ಐತಿ, ಕೊಡಿಸ್ತೇನೆ ಬಾ ನನ್ ಗಂಡಗೆ ಹೇಳಿ.
ನಮ್ ಕಡೆ ಯಾರ್ ಸಿಟ್ಟು ಖಾಲಿ ಅದಾವ ಬಾ.
ಹಾ ಹಾ, ಏ ಶಾರವ್ವ, ಏ ಶಾರವ್ವ ಬಾ ಇಲ್ಲಿ.
ಕಾಪ್ ಕುಂದ್ರು ಪಾರ ಕರಿತೀನಿ ನಮ್ಮ ಅವನ್ನ.
ಹಾ ಸರಿ, ನನ್ನ ಹೆಸರು ಇಡಾಕ್ ಬಂದಿದ್ದಿ ಕರಿಮಾನಿ.
ಯವ್ವ ಏ ನಮ್ಕಂದ್ರೆ ಬೆಳೆವ ಹುಲಿ ಬಂದು ಬರ್ತೋ ನಮ್ಮ ಹುಲಿಗ.
ಹಾ ಹಾ,
ಹುಡುಗ ಏನಾತ್ರ ಏನಾತ ಬರೋಕ?
ಏನಾಕತ್ತ ಯವ್ವ, ಏನ್ ಕಲ್ಸಿ ಯವ್ವ ಮಗಗ? ಇಟ್ಟುದ ಮಗ ಅದಾನು ಚಂದ ಒಂದ್ ಎರಡ್ ಮಾತ್ ಕಲ್ಸಾಕ್ ಬರುದಿಲ್ಲ. ಏನಾಯ್ತಿಲ್ಲ, ದೊಡ್ಡಾರು ಸಣ್ಣಾರು ಅನ್ನೋದೇ ಮಾನ ಮರ್ಯಾದೆ ಇಲ್ದಂಗ ಮಾತಾಡ್ತಾನು, ಗೊತ್ತೈತಿ ಇಲ್ಲ ನಿನಗ?
ಓ ಯವ್ವ, ಏನ ಯವ್ವ ಮಾರಿ ಮೇಲೆ ಬರ್ತೀಯಲ್ಲ ನೀ? ಏನ್ ಮಾಡಿದ್ ನನ್ ಮಗ?
ಹಾ, ಇಲ್ಲ ನಿನಗ ಬಾ, ಮತ್ತೇನ ಮೈ ಮ್ಯಾಗ ಬರುದಿಲ್ಲ. ಅಲ್ಲಿ ಬಂದ್ ಇಲ್ಲಿ ಹಾದಿ ಕುಂತ ಕ್ಯಾಸ ಹಾಡ ಹಾಡ್ತಾರ ನನ್ನ ಮಗಳ್ ನೋಡಿ.
ಒಂದ್ ನೆಳ್ಳ ಐತಂತಂದ್ ಕಟ್ಟಿ ಮೇಲೆ ಕುಂತಾನ್ ತಗೋ ಸ್ವಲ್ಪ.
ಯಾಲಿ ನೆಳ್ಳ ಐತಂತ ಹೇಳಿ ನನ್ನ ಮನಿ ಬಾಗಲಕ ನೆಳ್ಳ ಐತನ, ನಿಮ್ ಮನಿ ಬಾಗಲಕ ಏನ ಬೆಂಕಿ ಐತನ, ಅಲ್ಲೇ ಇಟ್ಕೊಂಡ್ ಕುಂದಿರ್ರಿ.
ಇಲ್ಲ ಉರಿ ಆತಚ್ಚಿ ಬಾ ನೋಡುವ ನೀ.
ಹಾ, ನೀರ್ ಬರ್ತದಕ್ಕ ಹತ್ತಿರ.
ಹಾ ನೀರ್ ಬಜ್ಜಿದ್ರ ಆಗೋಲ್ತ ಖಾಲಿ.
ಹಾ ಹಾ, ನನ್ನ ಮಗಳು ಬಾ ಚಂದ ಅದಾಳ ಅಂತ ಹೇಳಿ ನನ್ನ ಮಗಳ ಬೆನ್ನ ಹತ್ಯ ನೀವ. ಇವ್ಕುರ್ ಸಂಬಂಧ ನನ್ನ ಮಗಳ ಹೊರ ಕಳ್ಸಲ್ಲ.
ಏ ಮಗ ನಡಿ, ನಿನ್ ಮಗಳಿಗೆ ಏನು ಬಂಗಾರ ಇರ್ತೈತ ಹೋಗು. ಹಾ
ಅಯ್ಯ ಹೌದಪ್ಪ.
ಸುಮ್ನಿರ್ಲ, ನಾ ಮಾತಾಡ್ತೀನಿ ಸುಮ್ನಿರ್ಲ, ಎದಕ್ ಬೈಸ್ಕೊಂತಿ ಸುಮ್ನಿರ,
ಮಾತಾಡು ಮಾತಾಡು ಮಾತಾಡ್ತಂತಿ ಗಪ್ಪ ನಿಂದಿರ್ತಿ ಮಾತಾಡು.
ಸುಮ್ನಿರ.
ಹ್ಞೂ ಒದ್ರಿ ಅವ್ವ.
ಇಲ್ಲ ಸಣ್ಣ ಹುಡುಗದನ ಹೊಟ್ಟೆಗೆ ಹಾಕೋ.
ಸಣ್ಣ ಹುಡುಗ 18 ವಯಸ್ಸೈತ್ವಿ.
ನಿನ್ ಮಗ ದೊಡ್ಡವಾಗ್ಯಾನಂತ ನಿನ್ ಕಣ್ಣಿಗ್ ಕಂಡ್ರ ಮದ್ವಿ ಮಾಡಿ ಇವ್ನಿಗ ಮೊದಲ.
ಇವ
ಹಾ ದೊಡ್ಡವಾಗಿ ನೀ ಕುಂದ್ರಿ ಪೂಜೆ ಮಾಡಬಾ, ಗುಡಿ ಕಳ್ಸಕ್ ಬರ್ತಿದ್ದೇನೆ.
ಹಾ ಹಾ ಹಾ, ಹೆಣ್ಣಾಗಿದ್ರ ಗುಡಿ ಕಳಿಸ್ತೀನಿ, ಬಾಜು ಮನೆಯಾರ್ದು ಬಿಡಬಾರ್ದಲ್ಲ, ತಂದ ಆಯರ್ದು ಮಾಡ್ತಿದ್ದೆ.
ಏ
ಇವ
ಹಾ
ಆ ಏರಿ ಬಾ.
ನಾವು ಹೇಳಕ ಖರೆ ಐತಿ, ನಿನ್ ಮಗಳನ್ನ ಕೊಟ್ಟು ಬಿಡು, ಮದ್ವಿ ಮಾಡಿ ಆಜು ಬಾಜು ಹಾಕಿವಿ ನಾವು ಹೆಂಗಂದ್ರು.
ಹಾ, ಸಣ್ಣಗೆ ಗತ್ತ ತೆಗ್ದಿ ಹಿತ್ತಲಾಗಿನ ಕಟ್ಗಿ ಬಿಟ್ಟಿಲ್ಲ, ಮುಚ್ಚಿ ಕಡೆ ನೀರ್ ಬಿಟ್ಟಿಲ್ಲ. ಈಗ ಮನ್ಯಾಗಿನ ಸಾಸ್ಮಿ ಡಬ್ಬಿ ಹೊತ್ಕೊಂಡ್ ಬಂದ್ ಇಟ್ಕೊಂತೇನೆ ನಿನ್ನ ಮನ್ಯಾಗ.
ಹಂಗಲ್ಲ, ನಾಳೆ ಸೊಸೆಯಾಗಿ ಬರ್ತಾಳ ಅಂತ ನಾನು ಬೀಗರ ಮಾಡಿದ್ರ ಅಂತಂತ ತಗೋ.
ಹಾ, ಬೀಗ್ತನ ಮಾಡ್ತೀನಿ ನಮ್ಮ ಇಂತಕ. ನಿಮ್ಮಂತ ಹಾಕೋರ್ ಬೀಗ್ತನ ಮಾಡೋದೇನ, ಹಾದ್ಯಾಗ ಅಡ್ಡಾಡೋದೇನ, ಎಲ್ಲ ಒಂದಾಕೈತ್ ನಮ್ದ.
ಯವ್ವ ಸೀದಾ ಮಾತಾಡ ಯವ್ವ, ಹಂಗ್ಯಾಕ್ ಮಾತಾಡ್ತಿ? ಯಾಕ ನಮಗೇನ್ ಕಮ್ಮಿ ಆಗೈತಿ?
ಮತ್ತೇನ್ ಹೆಂಗ್ ಉಲ್ಟಾ ಸೊಲ್ಟಾ ಮಾತಾಡತಾವ ಏನ? ಕಿವಿ ಅದು ಕೇಳಿಸ್ತಾವ ಇಲ್ಲ, ಸೀದಾನ ಮಾತಾಡತೇನ.
ಯವ್ವ ನಿಂದ್ರಿ, ಅವ್ ನೀರ್ ತಂದು ಕೊಡ್ತೀನಿ, ಇನ್ನಟ್ ಚೀರಾತಂತ.
ಅಲ್ಲ
ನೀರ್ ಕುಡಿಸಿ ನೀನು ಕೊಲ್ತಾನ ನೋಡಿ ನಿನ್ನ ಮಗ.
ನನ್ನ ಮಗನ್ ಹಂಗ ಅವಳ, ನಾನ ಚಂದಾಗ್ ಬೆಳೆಸೀನಿ, ಚಂದಾಗ್ ಮಾತಾಡ್ತಾನ, ಈಗ ಹೇಳ್ತೀನಿ.
ಹಾ, ಹೇಳಾತೀನಿ ಕೇಳ, ಈಗ ಹೇಳಾತೇನೆ, ನನ್ ಗಂಡ ಬರೋ ಟೈಮ್ ಆಗೈತೆ, ನೀವು ಜಗಳ ತೆಗ್ದಿರ್ ನನ್ ಜೊತೆ.
ಹಿಂದಿನ ಯವ್ವ ಇದೆ ನೀರ್ ಕುಡಿ, ನೀರ್ ಕುಡಿ
ನನ್ ಗಂಡ ಸಣ್ಣದ ತಂದಿ ಬಿಡಪ್ಪ.
ಇಡುವಾಗಲ ಇಡುವಾಗ ಎದಕ್ ಕಾಡ್ತಿ ನನ್ನ?
ಯವ್ವ, ನೀರ್ ಕುಡಿ.
ನೀರ ಇಲ್ಲ ಅಲ್ಲ ಅದ್ರಾಗ.
ಏ ಯವ್ವ ಸುಮ್ಮ ಇಲ್ಲಿ ದಂಡಿಗೆ ಹತ್ತಿರ್ತ ಸುಮ್ಮನೆ ಯಾಕೆ?
ಹೋಗಲ್ಲ ಹೋಗ, ನನ್ನ ಮರ್ಯಾದೆ ತೆಗ್ದಿ.
ಆ ನೀರ್ ಕುಡ್ದ ಬದುಕ್ತೀರ ಅಂದಂಗ ಆಯ್ತ್ ನೀವ. ಕೂಳಗಿಳ ತಿಂತೀರ ಇಲ್ಲ?
ಅಲ್ಲದಕ್ಕೆ ಕಿಸಿತಿ, ಏಯ್ ಅಲ್ಲದಕ್ಕೆ ಕಿಸಿತಿ, ಹೋಗ ಒಳಗಿಟ್ಟು ಹೋಗ.
ಆ
ಬಡ್ದಿಲೇವ ಆಯ್ತು ರೀ ನಿಮ್ಗೆ.
ಕೂಳಗಳು ತಿಂತೀರಲ್ಲ ಹೊಟ್ಟಿಗೆ?
ನೀವೇನ್ ತಿಂತೀರವ?
ಯವ್ವ ನಾವ್ ತಿಂತೀವಿ, ಬರ್ತಿದ್ದಲ್ಲ ಯವ್ವ.
ಹಾ
ಏಕ ಪಲ್ಯ ಏನ್ ಮಾಡಿ ಅಕ್ಕ, ರೊಟ್ಟಿ ಏನ್ ಮಾಡಿ ಇಲ್ಲಕ್ಕ ಅಂತ.
ಯಾವ ಇದ್ರಾಗ ಒಂದಿಟ್ಟು ಸೆವೆನ್ ಅಪ್ ಐತ್ ನ್ಯಾಕ.
ಹೋಗಲ್ಲ, ಎದಕ್ ತಿಂತೀವಿ? ಜಗಳ ಮಾಡೋದಲ್ದ ನನ್ನ ಮಾನ ಮರ್ಯಾದೆ ಎಲ್ಲ ಕಳಿತಲ್ಲ, ಹೋಗ ಒಳಗ.
ಈ ಜಗಳ ಮಾಡಿದ್ರೆ ಸೆವೆನ್ ಅಪ್ ಗೀವನ್ ಅಪ್ ಎಲ್ಲ ಕೊಡು. ಹೊಟ್ಟೆ ನಮ್ದು ಹೊಟ್ಟೆ ತಂಪಾಗ ಆಗ್ಬೇಕು, ಅವ್ರ ಹೊಟ್ಟೆ ಬೆಂಕಿ ಹತ್ಬೇಕು. ಹೊಟ್ಟೆಗೆ ಯವ್ವ
ಯವ್ವ ಸಾಲ್ ಚಲೋ ಆಕತ್ತಲ್ವ ಯವ್ವ, ಈ ನನ್ನ ಮಗನ ಸಂಬಂಧ.
ಇಲ್ಲ ಹೊಟ್ಟೆ
ನಡಿ ಒಳಗಡೆ ಒಳಗಡೆ. ಕುಡಿಬೇಕಂತ, ಅದು ಕುಡಿಬೇಕಂತ, ಇದು ಕುಡಿಬೇಕಂತ.
ಶರವಣ ಹೇಳಾತೇನ್ ಕೇಳ, ಈಗ ನನ್ನ ಗಂಡ ಬರೋ ಟೈಮ್ ಆಗೈತಿ. ನೀವು ಜಗಳ ನೀವಾಗೆ ತೆಗ್ದಿರಿ. ನನ್ನ ಗಂಡ ಏನಾರ ಹೊಡದಂದ್ರ ಇವತ್ತ ನಿನ್ನ ಮಗನ ಮ್ಯಾಲ ನಿನ್ನ ಹೆಸರಿನ ಮ್ಯಾಗ ಕಂಪ್ಲೇಂಟ್ ಕೊಟ್ಟು ಬರ್ತೇನ.
ಯವ್ವ ಯವ್ವ ಹೋಗ್ ಕುಂಕುಮ ಹಚ್ಚ ಹೋಗ ಅಕ್ಕಿ ಸೊಸಿಗೆ.
ಅಯ್ಯವ್ವ ಏನ್ ನಿಂತೀರಿ ಅಪ್ಪ ನೀವ? ನಿಮ್ಮ ನಿಮ್ಮ ಸವಾಸನ ಬೇಡವ, ನಾನು ಹುಚ್ಚಾಕಿನಿ.
ಯವ್ವ ಅಲ್ಲ ತಡಿ, ನಿನ್ನ ಗಂಡ ನಿನಗ್ ಹೊಡೆದ್ರ ನಮ್ಮ ಮೇಲೆ ಯಾಕಿದು?
ಮತ್ತೆ ಜಗಳ ತಕೊಂಡ್ ಕೂತಿರ್ಲ ಬರೋ ಟೈಮ್ಕ
ಅಲ್ಲ ನಾವು ಜಗಳ ತೆಗೆದ್ರ ನಿನ್ ಹೊಡೆದ್ರ ನಾವೇನ್ ಮಾಡೋಣ?
ನೀವ ಕಾರಣ ಅದಕ್ಕ.
ಯಾಕ ನಾವೇ ಕಾರಣ?
ಹೌದು, ನೀವ್ ಜಗಳ ತೆಗ್ದಿರಲ್ಲ, ಈಗ ನಾ ಬಾಗ್ಲಕ್ ನಿಂತೀನಿ ಇಲ್ಲಿ.
ಏ ನಾವೇನ್ ಜಗಳ ತೆಗ್ದಿವಿ? ನಾವೇನ್ ಜಗಳ ತೆಗ್ದಿವಿ?
ಏ ಅಪ್ಪ ನನ್ನ ಹೋಗಿತ್ತಲ್ಲ ಯವ್ವ ಇವ್ರು ಹೇಳುದು.
ನಾವೇನ್
ಏನ ಎಟ್ಟ ಎಟ್ಟ ತಲಿ ಬಿಪಿ ಏರ್ಸಾತೀರಿ ಮುಂಜಾನಿಂದ, ಎಟ್ಟ ತಲಿ ಬಿಪಿ ಏರ್ಸಾತೀರಿ ನಡ್ರತ್ತ.
ಏನವ ಮೈ ಮೇಲೆ ಬರ್ತೀಯಲ್ಲ ನೀನು? ನಿನ್ ಮಗಳ್ ಕರಿ.
ಯವ್ವ ತೋ ಹಿಡಿ ಜಲ್ದಿ ಕುಂಕುಮ ಹಚ್ಚ ಹೋಗ ಅಕ್ಕಿಗೆ.
ಅಲ್ಲಲ್ಲ ಹಂಗ ಮಾಡ್ಬೇಡಲ್ಲ. ಅಲ್ಲ ಹಿಂಗ್ ಮಾತಾಡಕತ್ರಿ ಏನ್ ತಿಳ್ಕೊಬೇಕಕ್ಕಿ? ಅವ್ರಪ್ಪ ಹುಡುಗನಪ್ಪ ಬಂದಂದ್ರ ಏನ್ ಮಾಡೋದು?
ಯವ್ವ ಆ ಹುಡುಗನ ಅಪ್ಪನ ಒಂದಿನೂ ನೋಡೇ ಇಲ್ಲ ನಾನು. ಅವ ಅದಾನ ಸತ್ತಾನ.
ಅಲ್ಲಲ್ಲ ಸಣ್ಣವಾಗಿ ಸಣ್ಣ ಮಾತಾಡು, ನಾಳೆ ನೀ ಹೆಂಗ್ ಬೆಳೆಸಿ ಅಂತಂದು ನನಗಂತಾರ. ಏನ ಆ ಸಾಲ್ ಚಲೋ ಆದ್ರ ಹಾಸ್ಟೆಲ್ ಕಟ್ಟಬೇಕಂತ ನೀ ಸಾಲಿ ಒಂದ್ ಚಲೋ ಆಗೋಲ್ತ. ನಡಿ ಇನ್ ಒಳಗ, ನಿಮ್ಮ ಅಪ್ಪ ಬಂದಂದ್ರ ನೀನ್ ಹಗ್ಗ ಕಟ್ಟಿ ಮ್ಯಾಲ ತೂಗ ಹಾಕ್ಸ್ಬಿಡ್ತೀನಿ. ಮತ್ತೆ ಅಪ್ಪ ಕೆಲ್ಸಕ್ಕೆ ಹೋಗ್ಯಾನ, ನಡಿ ಈಗ.
ಅಪ್ಪ ಎಲ್ಲಿಗನ
ನೀ ಹೆಬ್ಬಟ್ ಕೊಟ್ಟು ಬಾ ಅಂದ್ಮೇಲೆ
ಕೊಟ್ಟು ಬಂದಿದ್ ನೀವು ಇಷ್ಟ ಕಟ್ ಮಾಡ್ಕೋತೀನಿ ಅಂದ ಹೊಳ್ ಬಂದಿನಿ.
ಹೋಗ, ನಡಿ ಒಳಗ, ನಡಿ
ಹೋಗ್ತೀನಿ ತಗೋ ಬಡಿತೇನವ.
ನಡಿ ಒಳಗ.
ಅಯ್ಯೋ.
ಹುಡುಗ ಏನ್ ತಲಿ ತಿಂತತೆ ಯವ್ವ. ಸಾಲಿ ಚಲೋ ಆದ್ರ ಸಾಲಿಗೆ ಅಟ್ಟಬೇಕಂತ ನೀ ಮುಂಜಾನೆ ಹೋತಂದ್ರ ಒಮ್ಮಕ್ಳ ಸಂಜೆ ಮುಂದ್ ಬರ್ತೈತಿ. ಮನ್ಯಾಗಿದ್ರ ಇಷ್ಟು ತಲಿ ತಿಂತಾನ ನೋಡ್, ಸಾಕಾಗ್ಬಿಟ್ಟೈತಿ. ಇವನ್ನ ಅಭ್ಯಾಸ ಮಾಡ್ಸಕ್ ಕುಂದಿರ್ತೀನಿ ಅಂದ್ರ ಬಗ್ತಾನಿವ.
ಏ ಯಾಕವ್ವ ಯಾಕೆ ಅಳಾಕತ್ತಿ?
ಅಪ್ಪ ಅವ್ವ ಹೊಡ್ದಾಳ, ಹುಚ್ಚಿ ಓದಿದ್ದೆ ಅಲ್ಲಿ ಒಳಗ್ ಓದಿನಿ.
ಎದಕ್ಕ? ಎಲ್ಲಿ ಒಯ್ದಿ ಉಚ್ಚಿ? ಅದ್ ಮನ್ಯಾಗ ಹುಚ್ಚಿ ಹೋಯ್ತಾರನು?
ಆ ಬಡಗಿ ತಗೊಂಡ್ ರಪ್ ರಪ್ ಹೊಡ್ದಾಳಪ್ಪ.
ಬಡಿಗೆ ತಂದು ಹೊಡ್ದಾಳ ನಿನಗ?
ಹ್ಞೂನ್ಪ, ಒಳಗಿದ್ಲಪ್ಪ.
ಎಲ್ಲದಾಳಕ್ಕಿ ಕರಿ. ಹಾ ನಡಿ ಹೋಮ್.
ಬಾಪ
ಏಕನಾ
ಒಳಗದ ನೋಡ್ಪ.
ಕರಿ.
ಯಾವ ಬಂದ್ ನೋಡ್ಪ,
ಎದಕ್ ಹಂಗ್ಯಾಕ್ ಸತ್ತಾರಂಗ ಕೂಸ ಇದ ನಿತ್ತಲೆ ಸೋಫಾ ಸೆಟ್ನಾಗೆಲ್ಲ ಉಚ್ಚಿ ಹೊಯ್ದು ಗೊಮ್ಮ ಅಂತ ನಾರ್ಲಾಕತೈತಿ.
ಆ ಖುಷಿ ಯಾಕೆ ಹೊಡೆದೆ ಹಂಗ್ಯಾಕ?
ಬಿಸಿಲೈತಿ ಮನ್ಯಾಗ.
ಅದಕ್ಕೆ ಬಡಿಗಿಲಿ ಹೊಡಿದ?
ಬಡಗಿಲ ಯಾವ ಹೊಡೆದಾನಕಿ?
ಹೊಡಿಟ್ನ ಏನಾರ ಹೆಚ್ಚು ಕಮ್ಮಿ ಆಯ್ತು?
ಏ ಬಡಗಿಲ ಹೊಡೆದಿನ ನಿಂಗ? ಹೊಡೆದಿನ?
ಹೊಡ್ದಾಳಪ್ಪ ನೋಡ್ಪ.
ಸುಳ್ಳು ಹೇಳ್ತಾರ ಕೂಸ.
ನಿನ್ ಮುಂದೆ ಈಗ ಹೆಂಗ್ ಮಾಡ್ತಾವ ನೋಡ್ಪ. ನೀ ಇರ್ಲಿಕ್ಕ ಹೆಂಗ್ ಮಾಡ್ತಾ?
ನಾನು ಮುಂದೆ ಈ ನಮ್ಮನೆ ಹಾರಾಡ್ತ ಮತ್ತೆ ನಾ ಎಲ್ಲಾರ್ದಾಗೆ ಹಾರಾಡ್ತಿ.
ಈಗ ನಿಂದೇನ? ಈಗ ಇಟ್ಟ ಮಟ ಆ ಬಾಜುಕಿನಾರ್ದು ಮುಗ್ದದ ತಿಂಡಿ, ಈಗ ನಿಂದ ಚಾಲೋ ಆತೇನ್ ಮನ್ಯಾಗ?
ಬಾಜು ಮನೆಯವ್ರ ಜೋಡಿ ಅದಕ್ಕೆ ಜಗಳ
ಆ ಶಾರವ್ ನನ್ ಜೋಡಿ ಜಗಳ ತೆಗಿಲತ್ತಾಳ ನೋಡು, ಚಪ್ ಚಪ್ಪಲ್ಲೇ ಹೊಡೆದಾರ ನನ್ನವ್ರ. ನಾ ಯಾಕೆ ಹೊಡೆಸ್ಕೋಬೇಕು ಅವ್ರ ಕಡೆಯಿಂದ? ಬಾ ಕೇಳ್ ಬನ್ನಿ ಅಕ್ಕಿನ.
ಅಂತ ಕೆಲಸ ಅಂಥದ್ದೇನು ಮಾಡಿದ್ನಿ?
ನಾ ಏನಾರ ಮಾಡ್ದಂಗ ಕಾಣತೇನೆ ನಿನಗ?
ಮತ್ತೆ ಅವ್ರ್ಯಾಕ ನಿಂಗೆ ಹೊಡಿತಾರ ತಿಂಡಿ ಅನ್ನೋರ್ ಮೈ
ಅಕ್ಕಿ ಕೇಳೋಗಕ್ಕಿನ ಯಾಕೆ ಹೊಡೆದಾಳಂತ? ತಾಯಿ ಮಗನು ಕೂಡ ಚಪ್ ಚಪ್ಪಲ್ಲೇ ಹೊಡೆದಾರ ಬಾಗಲ ನಿಂದ್ರಿಸಿ.
ಬಾಯ್ಲಿ ನಾವೊಬ್ನೇ ಹೋದ್ರೆ ಏನ್ ಮಾಡೋದು?
ಜಿದ್ದು ಅಂತಾಳಕ್ಕಿ.
ನಿನಗೂ ಬಾ.
ನೀ ಅವ್ರ ಮುಂದೆ ನಾನು ಹೊಡೆದ್ರ ನಾ ಬರಲ್ಲ ನೋಡ್ ಮತ್ತ.
ತಪ್ಪು ಯಾರ್ದು ಯಾರ್ದು ಏನಾದ್ರು ಕೇಳ್ತೀನಿ ಬಾ.
ಹಾ ನಡಿ.
ಬ್ರೆಡ್ ಸೇರೆ ಅಂದ್ರ
ಸರಿ ನೀನೇ, ನಾ ಕರೆಯಲ್ಲ.
ಹೆಸರು ಏನಾಕಿಂದ? ಶರವ.
ಕರಿ.
ಓ ಶರವ, ಶರವ.
ಯಾವ ಯಾವ ಬೋಸಡಿ ಮಗ.
ಏ ನಿಮ್ಮವ್ವ ಎಲ್ಲದಾಳ?
ಯಾವ
ಓಪ
ಇವ ಬಂದಾನ ಇಲ್ಲಿ.
ಯಾರು?
ಗುಂಡು ಕಲ್ಲೆ ಗುಂಡಪ್ಪ.
ಏನು ಓ ಶರವ?
ಏ ಏನಪ್ಪ, ನನ್ನ ಗಂಡನ ನನ್ನ ಹೆಸರು ಗುಂಡ ಕರ್ದಿಲ್ಲ, ಏನ್ ಶಾರವಂತಿ?
ಮತ್ತೆ ನಿಮ್ಮ ಗಂಡ ಏನಂತ ಕರಿತಾನ್ರಿ ನಿಮಗೆ?
ಯಾವ
ಮರ್ಯಾದೆ ಕೊಟ್ಟು ಮಾತಾಡ.
ಓ ಶಾರವರ.
ಓ ಶಾರಪ್ಪ ಗಪ್ ಕುಂದ್ರು.
ಹಾ, ಏನ್ ಜಗಳ ತೆಗೆದಿರಿ?
ಯಾವ
ಯಾರ್ ಜಗಳ ತೆಗ್ದಾರಪ್ಪ?
ಜಗಳ ತೆಗೋದಲ್ಲ, ಜಪ್ ಜಪ್ಪಲ್ಲೇ ಹೊಡೆದಾರ ನೋಡು.
ಚಪ್ ಚಪ್ಪಲ್ಲ ಹೊಡಿದ ಹೊಟ್ಟೆ ಏನ ತಿತ್ತೀರ?
ಏ ಸುಳ್ಳು ಮಾತಾಡ್ತಾಳ ಯವ್ವ ಈಕಿ.
ಹೇಳಿ ತಿತ್ತೀರ?
ಏ ಸೀದಾ ಮಾತಾಡಪ್ಪ ನೀನ.
ಇಲ್ಲ, ಬ್ಯಾರೆನೆ ತಿಂತಿ ಹೊಟ್ಟಿಗೆ, ನೀ ಏನ್ ತಿಂತಿ?
ನಾ ಎಗರಸ್ ತಿತ್ತೀನಿ.
ನಾವು ಪುಂಡಿ ಪಲ್ಯ ತಿಂತೀವಿ.
ಹಾಸಿಗೆ ತಂದೆಲ್ಲ ಉಂಟಿ.
ಹಾ,
ಅವ್ರು ಎಲ್ಲಾರ ಹೋಗೋರ್, ನಿನಗೆ ಅದಕ್ಕೆ ಬೇಕು ಜಗಳದ ಮಾತಾಡು.
ಹಾ, ಜಗಳ ಯಾಕೆ ತೆಗೆದಿರಿ ನೀವು?
ತಿಂಡಿ ಹೆಚ್ಚಾಯ್ತು ಕೆಲಸ ಮಾಡಿಸ್ತೀನಿ ನಿಮ್ಗ.
ನಾವೇನ್ ಜಗಳ ತೆಗ್ದಿಲ್ಲಪ್ಪ, ನೀ ಹೆಂಡತಿ ಮಾತ್ ಕೇಳ್ಕೊಂಡ್ ನಮ್ ಜೊತೆ ಇದು ಮಾಡಕ್ ಬಂದಿಯಲ್ಲ ನೀನ.
ಮತ್ ಹಿಂಗತ್ತಾರಲ್ಲ ಅವ್ರು, ಚಪ್ ಚಪ್ಪಲ್ ಹೊಡೆದ್ರಿ
ಚಪ್ ಚಪ್ಪಲ್ಲ ಹೊಡೆದಾರ ಅಂತ
ನೀ ಬೂಟು ಬೂಟಲ್ಲಿ ಹೊಡೆದ ಯಾವಲ್ಲ
ಅವ್ರು, ನೀವು ಬೂಟ್ ಬಿಟ್ಲೆ ಹೊಡೆದಿ.
ಅಲ್ಲ ಅಲ್ಲ, ನಿಮ್ಗ
ಮನ್ಯಾಗ ಬೂಟ್ ಅದಾವ.
ನಿನ್ ಮಗ ಹೇಳವ.
ಮಗ ಅಲ್ಲದು, ಮಗಳದು.
ಹಾ, ಆಕಿಗೆ ಪಿಸರಿಗೆ ಹೇಳ.
ಮೊದಲ್ ನೆಟ್ಟಗ ನೋಡ. ಹಾ,
ನಿನ್ ಹೆಂಡತಿಗೆ ಬುದ್ಧಿ ಹೇಳ್ಕೊಂಡ್ ಕರ್ಕೊಂಡ್ ಹೋಗು, ಆಕಿನ್ ಮಾತ್ ಕೇಳ್ಕೊಂಡ್ ಕರ್ಕೊಂಡ್ ಬಂದಿಯಲ್ಲ ನೀನ್ ಇಲ್ಲಿ.
ಈ ಮನಿ ನಡೀತಿಲ್ಲ, ಮಂದಿ ಕೆಲ್ಲೆಲ್ಲ ಬೈಸ್ಕೋದ್ ನನಗೆ.
ನೀ ದೊಡ್ಡ ಹೇಳ್ತಾನ ಹಿರೇತನ ಮಾಡಿ ಬಂದೆ ಇಲ್ಲಿ, ಹೇಳೋದ್ ಗೊತ್ತಿಲ್ಲ.
ಯಪ್ಪ, ಅವ್ರ ಜಗಳ ತಕೊಂಡಾರ.
ಹಾ.
ಪಕ್ಕಿಲ್ಲ
ಯಪ್ಪ, ನಮ್ಮ ಮನಿ ಬಾಗ್ಲಿಗೆ ನಿಂತು ನಡು ಊರಾಗ ಕಡ್ದಾರ
ಏಯ್
ಯಾವ್ರ
ಇಲ್ಲ ತಾಡಾಕತ್ತಾನ.
ನಡಿಯವ ನಡಿ.
ಆಗ ಹೇಳಾಕತ್ತೀನಿ, ನಮ್ಮ ಮನಿ ಸನೆ ಬಂದೆ ಮತ್ತೆ ನೀನು ನೋಡಿ ಬ್ಯಾರನೇ ಆಕೈತಿ.
ಹಿಚಿಗ್ ಬಿಡುನಪ್ಪ, ಮ್ಯಾಕ್ ಎತ್ತಿ ಬಿಡು.
ಹ್ಞೂ, ನಾ ಜೈಲ್ಗೆ ಹೋಗಿ ಕುಂದ್ರಲೇನು ನಡಿ.
ಇಲ್ಲಪ್ಪ.
ಹೋರಿ ಶಾಣ್ಯರದ್ರಿ. ಇನ್ನು ಕಾಲ್ ಕಲ್ಮರ್ಲಿ ಹೊಡಸ್ತೀನಿ ನಾನು. ನೀ ಏನ್ ಅಕ್ಕಿನ ಇವ್ ಸುದ್ದಕ್ಕಿ ನಿನ್ನ ಹಾಸ್ಟೆಲ್ಗೆ ಹಾಕಿ ಬರ್ತೀನಿ ನಡಿ.
ಹಾಸಿಲ್ ಹಾಕೋ ದಾಳಿ ಹೊಡ್ ಸಾಪ್ ಏನು ಹೇಳ.
ಅಪ್ಪ ಕೆಲ್ಸಕ್ಕೆ ಹೋಗ್ಯಾನ, ಅವ ದುಡ್ಯಾಕ್ ಹೋಗ್ಯಾನ, ನೀ ಉದ್ರಿ ಮಾಡಾಕತ್ತಿ ಅಲ್ಲಿ.
ಹಾಸಿಗೆದು ನಿಮ್ಮ ಹೋಗಿತ್ತಾಳ ನಡೆ ಇಲ್ಲ, ಹಾಸಿಗೆ ಇತ್ತದಾಗ ಹಾಸಿಗೆ ನಡೆ.